ಪವಿತ್ರವಾದ ಕೆಂಪು ದಾರವು ಧಾರ್ಮಿಕ ಮಹತ್ವವುಳ್ಳ ದೈವಿಕ ಶಕ್ತಿಯುಳ್ಳ ದಾರವಾಗಿದೆ. ಪವಿತ್ರವಾದ ಈ ಕೆಂಪು ದಾರವನ್ನು ಕೈಗೆ ಕಟ್ಟಿಕೊಳ್ಳುವುದರಿಂದ ಮಾತ್ರವಲ್ಲ, ಮನೆಯ ಈ ಸ್ಥಳಗಳಲ್ಲಿ ಕಟ್ಟಿರುವುದರಿಂದಲೂ ಅಪಾರ ಪ್ರಯೋಜನವಿದೆ. ಕಲವ ಅಥವಾ ಪವಿತ್ರವಾದ ಕೆಂಪು ದಾರವನ್ನು ಮನೆಯ ಯಾವ ಸ್ಥಳದಲ್ಲಿ ಕಟ್ಟಿದರೆ ಏನು ಪ್ರಯೋಜನ? ನೀವು ಪವಿತ್ರವಾದ ಕೆಂಪು ದಾರವನ್ನು ನೋಡಿರಬಹುದು. ಸಾಮಾನ್ಯವಾಗಿ ಈ ದಾರವನ್ನು ಹಿಂದೂ ಧರ್ಮದವರು ಪೂಜಿಸಿ ತಮ್ಮ ಮಣಿಕಟ್ಟಿನ ಮೇಲೆ ಕಟ್ಟಿಕೊಳ್ಳುತ್ತಾರೆ. ಈ ಪವಿತ್ರ ಕೆಂಪು ದಾರವನ್ನು ಕಲವಾದಾರ ಅಥವಾ ಮೌಲಿದಾರವೆಂದು ಕರೆಯುತ್ತಾರೆ. ಇದನ್ನು ಹೆಚ್ಚಾಗಿ ಧಾರ್ಮಿಕ ಆಚರಣೆಗಳಲ್ಲಿ ಬಳಸಲಾಗುತ್ತದೆ. ಕಲವಾದಾರವನ್ನು ಕಟ್ಟಿಕೊಳ್ಳುವುದರಿಂದ ತ್ರಿಮೂರ್ತಿಗಳ ಅನುಗ್ರಹ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಕಲವಾದಾರವನ್ನು ಯಾವ ವ್ಯಕ್ತಿ ವಿಷ್ಣುವಿನ ವಾಸಸ್ಥಾನವೆನ್ನುವ ನಂಬಿಕೆ ಇದೆ. ನಾವು ತುಳಸಿ ಗಿಡಕ್ಕೆ ಕಲವಾದಾರವನ್ನು ಕಟ್ಟುವುದರಿಂದ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತದೆ. ಸಕಾರಾತ್ಮಕತೆ ಜೀವನದಲ್ಲಿ ನೆಲೆಯಾಗುತ್ತದೆ. ಕುಟುಂಬದಲ್ಲಿ ಧನ ಧಾನ್ಯ ಹಾಗೂ ಸಂತೋಷದ ವಾತಾವರಣವನ್ನು ನಾವು ನೋಡಬಹುದು. ದೇವರ ಕೋಣೆಗೆ ಕಲವ ಕಟ್ಟಿ. ದೇವರ ಕೋಣೆಯನ್ನು ದೇವಾನುದೇವತೆಗಳ ವಾಸ ಮೇಲೆ ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ. ಅಡುಗೆ ಮನೆಯಲ್ಲಿ ಕಲವ ಕಟ್ಟಿ. ಅಡುಗೆ ಮನೆಯಲ್ಲೂ ನೀವು ಕಲವಾ ದಾರವನ್ನು ಕಟ್ಟಬಹುದು. ಅಡುಗೆ ಮನೆಯ ಕಿಟಕಿಯ ಮೇಲೆ, ಬಾಗಿಲಿಗೆ, ಅಡುಗೆ ಮನೆಯಲ್ಲಿರುವ ನೀರಿನ ಪಾತ್ರೆಗೆ ಅಥವಾ ಫ್ರಿಡ್ಜ್ಗೆ ಕಲವಾ ದಾರವನ್ನು ಕಟ್ಟಬೇಕು. ಇಲ್ಲಿ ನೀವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ಅಂಶವೆಂದರೆ ಈ ಸ್ಥಳಗಳಲ್ಲಿ ಕಟ್ಟಲಾಗುವ ಕಲವಾ ದಾರವು ಧಾರ್ಮಿಕ ಚಟುವಟಿಕೆಗಳಲ್ಲಿ ಬಳಸಿದ ಕಲವಾ ದಾರವಾಗಿರಬೇಕು.
ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾಃ.